ನಿರ್ದೇಶಕರು ಹಾಗೂ ವಿಶೇಷವಾಗಿ ಈ ದಿವಸ ಬಂದಿರುವಂತಹ ಈ ಶಾಲೆಗೆ ಸುಮಾರಾಗಿ 1 ಎಕರೆ 10 ಗುಂಟೆ 83ನೇ ಇಸ್ವಿಯಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ಗ್ರಾಮಾಂತರ ವಿದ್ಯಾಸಂಸ್ಥೆಗೆ ದಾನ ಮಾಡಿಕೊಟ್ಟಿರುವಂಥ ಮಹಾನ್ ಪುಣ್ಯಾತ್ಮರು, ಅವರ ಮಕ್ಕಳು, ಅವರ ಮಗ ಗೋಪಿನಾಥ್ ಅವರು ಈಗ ಈ ದಿವಸ ಇಲ್ಲಿ 43 ವರ್ಷಗಳಾದ ಮೇಲೆ ಬಂದಿರೋದು ನಮ್ಮ ಸುದೈವ. ಮನುಷ್ಯನಿಗೆ ಇಬ್ಬರು ಇರ್ತದೆ, ಎರಡೆರಡು ಮನುಷ್ಯನಿಗಿರೋದು, ಒಂದು ಉಸಿರು, ಇನ್ನೊಂದು ಹೆಸರು. ಹುಟ್ಟಿದ ತಕ್ಷಣ ಉಸಿರು ಇರ್ತದೆ ನಮಗೆ, ಸತ್ತೋಗ್ತೀವಿ, ಉಸಿರೋಗ್ಬಿಡುತ್ತೆ, ಎಲ್ಲರೂ ಸತ್ತೋಗ್ತೀವಿ. ಕೆಲವ್ರ ಹೆಸರು ಮಾತ್ರ ಅಮರವಾಗಿರುತ್ತೆ ಈ ಭೂಮಿ ಮೇಲೆ. ಅಂಥವರಲ್ಲಿ ನಮ್ಮ ಕೃಷ್ಣ ಶೆಟ್ಟಿಯವರು ಉಸಿರಿಲ್ಲ, ಹೋಗ್ಬಿಟ್ರು, ಹೆಸರು ಪರ್ಮನೆಂಟ್ ಆಗಿದ್ದು ಹೋಗಿದೆ. ಈಗ ನಾವು ಕೂಡ ಅಂಥದಕ್ಕೆ ಬಾಳ್ಬೇಕು. ನಾವು ಎಲ್ಲೋ ಏನೋ ಒಂದು ದಾನ ಮಾಡಿ, ಯಾರಿಗೊಂದು ಒಳ್ಳೇದು ಮಾಡಿ, ಇನ್ನೊಂದು ಮಾಡಿದಾಗ ನಮ್ಮ ಹೆಸರು ನೆನೆಸ್ಕೊಳ್ತಾರೆ. ಅಂಥ ಕೆಲಸಗಳು ಮಾಡಬೇಕು. ಅಂತ ಮಹಾನ್ ಕುಟುಂಬದಿಂದ ಬಂದಿರುವಂಥ ಗೋಪಿನಾಥ್ ಸಾರು ಅವ್ರಿಗೆ ಆಯುರ ಆರೋಗ್ಯ ಎಲ್ಲ ದೇವರು ಕೊಡಲಿ. ಅವರ ತಂದೆ ಮಾಡಿದ ಸೇವೆ ನಿರಂತರವಾಗಿ ಅವರ ಮನೆ ಮೇಲೆ, ಅವರ ಮಕ್ಕಳ ಮೇಲೆ ಸದಾ ಆಶೀಸ್ಸನ್ನು ಕೊಡಲಿ ಅಂತ ಭಾವಿಸುತ್ತಾ, ಯಾವುದೇ ಶಾಲೆ ನನಗೆ ಗೊತ್ತಿರುವ ಹಾಗೆ ಮುಳಬಾಗಿಲು ತಾಲೂಕಲ್ಲಿ, ಬೇರೆ ತಾಲೂಕು ಗೊತ್ತಿಲ್ಲ, ಯಾವುದೇ ಶಾಲೆಯಲ್ಲಿ ಕೂಡ ಒಬ್ಬ ವಿದ್ಯಾರ್ಥಿಗೆ 3 ಜೊತೆ ಯೂನಿಫಾರ್ಮ್ ಕೊಟ್ಟಿರೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. 3 ಜೊತೆ ಯೂನಿಫಾರ್ಮಲ್ಲಿ ಒಂದು ವೈಟು ಎಲ್ಲರಿಗೂ ಕೊಟ್ಟಿದ್ದಾರೆ, ಆಮೇಲೆ ಇನ್ನೊಂದು ಕಲರು, ಇನ್ನೊಂದು ಟ್ರ್ಯಾಕ್ ಸೂಟು. ಇದಕ್ಕೆ ಬಂದಿರೋ ತಾಯಿಂದ ನಮ್ಮನ್ನು ಯಾರು ಬೈಕೋಬಾರ್ದು. ಏರಪ್ಪ ಈ ಮುಡ್ಕೊಂಡು ಮೂಡಿ ಇವು ಉತ್ತಿ ಸಚ್ಚೆ ಒಳ್ಳೋ అని ಅನ್ಕೋಬೇಡಿ. ఉతికే ఉంటుంది, ఉతకండ బాగా పర్వాలా. 3 జతలు ఆడే ఇచ్చేలా. సామాన్యంగా ఇస్తే గవర్నమెంట్ ఒక డ్రెస్ ఇస్తారు, ఇంకా ఇస్తారు. ఆ 3 డ్రెస్ ఇచ్చే కారణము మా సంస్థ అధ్యక్షులు. వాళ్ళు ఎవరిని పట్టుకున్నారు, ఏం ఇది చేసినారు, 3 డ్రెస్సులు ఇస్తూ ఉన్నారు. సుమారుగా ఆ ట్రాక్ ఇస్తూ ఉండేది, డ్రెస్ కొండేది 620 రూపాయలు జత లెక్కేసుకుండా సుమారుగా 220 మందికి 620 రూపాయలు అంటే ఎంత అవుతుంది అంటే తమాష పనులు కాదు. మన ఇల్లు కాడికి ఎవరు వచ్చేలా వస్తే కూడా ఏమంటామంటే బిచ్చిగాళ్ళు వస్తే ఏ లేదు ముందరకు పో అంటాం. సర్వగుణ మాట చెప్పినాడు, ಯಾರಾದ್ರು ಬಂದರೆ ಇದೇ ಅಂತ ಎಲ್ಲ ಕೊಡಬೇಡಿ, ಇಲ್ಲ ಅಂತ ವಾಪಸ್ಸು ಕಳಿಸ್ಬೇಡಿ. ఎవరినో చెప్పి 100 రూపాయలు 100 రూపాయలు ఇచ్చేయండి మీరు, 100 రూపాయలు ఇస్తే మళ్ళీ మీకే ఉండాలి, మీకు గతి ఉండాలి మళ్ళీ. అట్లనే ఏమి ఇక్కడ నన్ను పంపించద్దా, ఏమో 100 రెండు ఐదో పదో ఇవ్వాలి మనం. ఇదే ಎಲ್ಲ ಕೊಡಬೇಡಿ, ಇಲ್ಲ ಅಂತ ವಾಪಸ್ಸು ಕಳಿಸ್ಬೇಡಿ. ఇది మనం నేర్చుకోవాల్సిండేది. ఇంకోటి ఏమంటే ఈ రెండు సోతం అంటే ఈ కారవాడ సిర్సి, ಕನ್ನಡ ಮಾತಾಡ್ತೀನಿ, ಯಾಕೆ ಕನ್ನಡ ಮಾತಾಡಬೇಕು. ಸಿರ್ಸಿ ಹತ್ರ ಅನೇಕ ಜನ ಪಾಪ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಯಾಕಪ್ಪ ಅಂತ ಕೇಳಿದ್ರೆ 36 ವರ್ಷ 40 ವರ್ಷ ಆಗಿದೆ, ನಮ್ಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ ಅಂತ ಪಾಪ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಯಾಕೆ ಹೆಣ್ಣು ಕೊಡ್ತಾ ಇಲ್ಲ ಅಂದ್ರೆ ನೀವು ಪೇರೆಂಟ್ಸ್ ಇವಾಗ ಗಮನಿಸಬೇಕು, ಯಾರ ಮಕ್ಕಳು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡಿ ಸರ್ಕಾರಿ ಕೆಲಸಕ್ಕೋ ಪ್ರೈವೇಟಲ್ಲಿ ಕೆಲಸ ಮಾಡ್ತಾರೋ ಅವರಿಗೆ ಹುಡುಗಿರು ಕೊಡೋದು. ಅದನ್ನು ಬಿಟ್ಬಿಟ್ಟು ಈಗಿನ ಕಾಲದಲ್ಲಿ ಕೂಲಿ ಮಾಡೋರಿಗೆ, ವ್ಯವಸಾಯ ಮಾಡೋರಿಗೆ, ಸುಮಾರು ಸಣ್ಣ ವ್ಯಾಪಾರ ಮಾಡೋರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ. ಬೇಕಾದ್ರೆ ಗಮನಿಸಿ ನೀವು. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಮನೇಲಿ ಗಂಡು ಮಕ್ಕಳಿದ್ರೆ ನೀವು ಚೆನ್ನಾಗಿ ಓದಿಸ್ಬೇಕು ಅವರನ್ನು. ಓದಿಸ್ಬಿಟ್ಟು ಸರ್ಕಾರಿ ನೌಕರಿ ಏನಾದ್ರು ಬಂದುಬಿಟ್ರೆ ಅವ್ರಿಗೆ ಒಳ್ಳೆ ಸೊಸೆ ಬರ್ತಾರೆ ನಿಮಗೆ. ಇಲ್ಲದೇ ಇದ್ರೆ ಹೆಣ್ಣು ಕೊಡಲ್ಲ ಯಾರು. ಇದು ನಾನು ಸುಮಾರು ನಾನು ಇಲ್ಲಿ ಟೀಚರ್ ಆಗಿದ್ದು ಹೇಳ್ತಾ ಇದ್ದೀನಿ. పని పాట లేకుండా పోతే సేద్యం చేసేవాళ్ళకైతే ఎవరు బిడ్డలు చాలా బోర్ ఉంది 10 ఎకరాలు ఉందంటే, అరే పోవయ్యో, మా బిడ్డ ఏం సీమ పేడ కన్నా దశకు వస్తుందా, ಈ ಮಾತು ಬಂದಿದೆ.
ಇವಾಗ ನಡೀತಾ ಇರೋದೇ ಅದೇ ಸರ್.
ಕರೆಕ್ಟು ಈ ಮಾತು. ಅದಕ್ಕೋಸ್ಕರ ಏನು ಮಾಡ್ಬೇಕು ನೀವು ಅಂದ್ರೆ, ಪೇರೆಂಟ್ಸ್ ಅದಕ್ಕೆ ಮೀಟಿಂಗ್ ಕರೆದಾಗ ಈಗ 94 ಜನ 10th ಅಲ್ಲಿ ಇರೋದು, 27 ಜನ ಬಂದಿದ್ದಾರೆ, ಮಿಕ್ಕವ್ರು ಬಂದಿಲ್ಲ ಅಂದ್ರೆ ಅವ್ರ ಮೇಲೆ ಕಾಳಜಿ ಇಲ್ಲ. ಇನ್ನ ಒಂದು కరెంట్ వస్తుంది, పరిగెత్తా ఉంటారు మనోళ్ళు. 6 ఏళ్ళ పంట అది, ఇది 100 ఏళ్ళ పంట, దీన్ని పండించుకుంటారు ఎవరు? ಬೇಕಾದ್ರೆ ನೋಡಿ, ಹಳ್ಳಿಗಳಿಗೆ ಹೋಗಿ ನನ್ನ ಜೊತೆಲಿ ನಾನು ಕರ್ಕೊಂಡು ಹೋಗ್ತೀನಿ. ಕೆಲವು ಮನೆಗಳಿಗೆ 3 ಲಕ್ಷ 4 ಸಂಬಳ ಬರ್ತದೆ ಸರ್. ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸರ್ಕಾರಿ ನೌಕರದಲ್ಲಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇರೋರಿಗೆ 3-4 ಲಕ್ಷ ತಿಂಗಳಿಗೆ ಬರ್ತಾ ಇದೆ. ಎಷ್ಟು ಚೆನ್ನಾಗಿದ್ದಾರೆ. ನೌಕರಿ ಮಾಡೋರಿಗೆ ಬೆಳಗ್ಗೆ ಸ್ನಾನ ಮಾಡ್ತಾನೆ, ಶನಿವಾರ ಭಾನುವಾರ ಬಂದು ಹೆಂಡತಿನ ಕರ್ಕೊಂಡು ಸಿನಿಮಾಗೋ ಶಿಕಾರ್ಗೋ ಗುಡಿಗೆಲ್ಲ ಹೋಗ್ತಾನೆ. ವ್ಯವಸಾಯ ಮಾಡೋನ ಪಕ್ಕದಲ್ಲಿರೋ ಗುಡಿಗೆ ಬರಲ್ಲ, ಅವನಿಗೆ ಬತ್ತಿ ಸಿಗಲ್ಲ, ಅವನಿಗೆ ಕರ್ಪೂರ ಸಿಗಲ್ಲ, ಅವನಿಗೆ ಹೆಣ್ಣು ಕೊಡಲ್ಲ. ಗಂಡು ಮಕ್ಕಳು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಯಾರು ಚೆನ್ನಾಗಿ ಓದ್ತೀರಾ, ನೀವು ಒಳ್ಳೆ ಹೆಂಡತಿ ನಿಮ್ಗೆ ಸಿಗ್ತಾರೆ. ನೀವು ಮದುವೆ ಆಗ್ಬಿಟ್ಟು ಸರ್ಕಾರಿ ನೌಕರಿಗೆ ಮದುವೆ ಆಗ್ಬಿಟ್ಟು ನಿಮ್ಮ ಹೆಂಡತಿನ ಕರ್ಕೊಂಡು ಶಾಲೆಗೆ ಬರಬೇಕು. ನೀವು ಅವತ್ತು ಹೇಳಿದ್ದೀರಿ ಸರ್, ನಾನು ಸರ್ಕಾರಿ ನೌಕರಿ ಗಿಟ್ಸಿದ್ದೀನಿ, ನನ್ನ ಹೆಂಡತಿ ಅದು ಬರ್ಬೇಕು. ಬರ್ತೀರಾ? ಮಾಡ್ತೀರಾ? ಹೆಣ್ಣು ಮಕ್ಕಳಿಗೆ ಏನು ಹೆಣ್ಣು ಮಕ್ಕಳು ಚೆನ್ನಾಗಿ ಓದಿದ್ದಾಳೆ, ಏನ್ ಕೆಲಸ ಮಾಡ್ತಾನೆ ಅವನು? ಕ್ಲರ್ಕ್, ನನಗೆ ಬೇಡ. ಮೇಷ್ಟ್ರು, ಹಾ ಬೇಡ. ಇನ್ನೇನು ಡಾಕ್ಟ್ರು, ಹಾ ರೈಟ್ ಓಕೆ. Engineer okay. ಆ ಕಾಲ ಬಂದ್ಬಿಟ್ಟಿದೆ. ಹೆಣ್ಮಕ್ಳು ಕೂಡ ಅನೇಕ ಜನ ಹೆಣ್ಮಕ್ಳು ಸಾಫ್ಟ್ವೇರ್ಗಳಾಗಿ ಎಷ್ಟು ಚೆನ್ನಾಗಿದ್ದಾರೆ ಅಂದ್ರೆ ಆ ಥರ ಇರ್ತಾರೆ. ಒಂದೊಂದು ಮನೆಗೆ ಗಂಡ ಹೆಂಡತಿ ಇಬ್ರು ನೌಕರಿಯಲ್ಲಿ ಇದ್ರೆ 2 ಲಕ್ಷ 3 ಲಕ್ಷ. ಅವ್ರ ತವರ ಮನೆ ಬರ್ಬೇಕಾಗಿದ್ರೆ ಬಸ್ಸಲ್ಲಿ ಬರಲ್ಲ, ನೆನ್ಸ್ಕೊಳ್ಬೇಕಾಗಿದ್ರೆ. ನಮ್ಮೂರು ಮಲ್ಲೇಕುಪ್ಪ ಸುಮಾರು 12 ಜನ ಪಾಯಿಂಟ್ ಔಟ್ ಮಾಡಿದ್ದೀನಿ. 12 ಜನ ಹೆಣ್ಮಕ್ಳು ನಮ್ಮ ಕಾರಿಲ್ಲ, ಅವ್ರ ಕಾರಲ್ಲಿ ಬರ್ತಾರೆ. ಏನ್ ಸಾ బాగుండవా ನಮ್ಮನ್ನು ಕೇಳೋದು, బాగుండం తల్లే బాగుండం, ಅಷ್ಟು ಚೆನ್ನಾಗಿ ಬರ್ತಾ ಇದ್ದಾರೆ ಅವರು. ಹೆಣ್ಮಕ್ಳು ಅಷ್ಟೇ. ನಿಮ್ಗೆ ಒಳ್ಳೆ ಗಂಡ ಸಿಗ್ಬೇಕಾಗಿದ್ರೆ ಮಾಮೂಲು అట్లా ఒకటి ఇట్లా ఒకటి మీరు చదవనే వద్దండ ఇస్పెట్టండి. ಒಳ್ಳೆ ಗಂಡ ಸಿಗ್ಬೇಕಾಗಿದ್ರೆ ನೀವು ಚೆನ್ನಾಗಿ ಓದಬೇಕು. ಒಳ್ಳೆ ಕ್ವಾಲಿಫಿಕೇಶನ್ ಆದರೆ ನಿಮ್ಮ ಲೈಫ್ ಭಾಳ ಚೆನ್ನಾಗಿರುತ್ತೆ. ಯಾಕೆ ತಮಾಷೆಗೆಲ್ಲ ಹೇಳ್ತಾರೆ ಈ ಮಾತು, ನಿಮ್ಮ ಲೈಫ್ ಚೆನ್ನಾಗಿರ್ಬೇಕಾಗಿದ್ರೆ ಗಂಡಾಗಲಿ ಹೆಣ್ಣಾಗಲಿ ಚೆನ್ನಾಗಿ ಓದಿ. ನಿಮ್ಮ ಪೇರೆಂಟ್ಸ್ ಅಷ್ಟೇ ಇಷ್ಟು ಎಲ್ಲ ಓದಿಸೋರು ರೆಡಿಯಾಗಿದ್ದಾರೆ, ದಯವಿಟ್ಟು ಓದಿ. ಅಲ್ಲಿ ಇಲ್ಲಿ ಚಿಲ್ಲರೆ ಮಾತು ಮಾತಾಡಬೇಡಿ. ಕಾಂಪೌಂಡ್ ಒಳಗೆ ಬಂದರೆ ಅಶ್ಲೀಲ ಪದಗಳು ಯಾರು ಮಾತಾಡಬಾರ್ದು. ಕೆಲವರು ನೋಡಿದ್ದೀನಿ ಮಾತಾಡೋದು ಅಶ್ಲೀಲ ಪದಗಳು ಯಾರು ಗೊತ್ತಾ ಮಾತಾಡೋದು? ಮಕ್ಕಳೇ ನಿಮ್ಗೆ ಹೇಳಿದ್ರು, యా ఇంట్లో అయితే పెండ్లాం వచ్చి మొగుణ్ణి రారా అంటుందో, మొగుడొచ్చి పెండ్లాన్ని రాయ పోయా అట్లాడితే ఇట్లాడితే అంటాడో వాళ్ళ ఇంట్లో బిడ్డలకు మంచి పదాలు వచ్చేలేదు. యా ఇంట్లో అయితే మొగుడు పెండ్లాం మర్యాద ఇస్తాడో, పెండ్లాం మొగుడు మర్యాద ఇస్తుందో ఆ ఇంట్లో బిడ్డలు కూడా చాలా బాగుంటారు, మాట్లాడే మాట బాగుంటుంది. ఇంతే వ్యత్యాసం. ಈಗ ఇప్పుడు మక్కలు నీవే మీ ఇంట్లో ఏమన్నా అబ్బా అమ్మకి సరిగా మర్యాద ఇవ్వకుండా అట్లుండే వాళ్ళు ఈ కాంపౌండ్లో వచ్చే వేరే భాష మాట్లాడేది. ನೀವು ಗೌರವವಾಗಿ ಮಾತಾಡಬೇಕು, ಗಂಭೀರವಾಗಿ ಮಾತಾಡಬೇಕು, ಮರ್ಯಾದೆಯಿಂದ ಮಾತಾಡಬೇಕು. ನಾಲ್ಕು ಜನ ನಿಮ್ಮನ್ನು ನೋಡಿದ್ರೆ ಒಳ್ಳೆ ವಿದ್ಯಾರ್ಥಿನ ಅನ್ಸ್ಕೋಬೇಕಾಗಿದ್ದರೆ ಸ್ವಲ್ಪ ಬದಲಾವಣೆ ಮಾಡಿ. ನೀವು ಕೂಡ ಅಷ್ಟೇ, ಮನೆಗಳಲ್ಲಿ ಪೋಷಕರು ಎಲ್ಲ ಗಮನದಲ್ಲಿ ಇಟ್ಕೊಂಡು ಓದಿನ ಕಡೆ ಹೆಚ್ಚಿಗೆ ಕೊಡಿ. ಮೊಬೈಲ್ ಯೂಸ್ ಮಾಡೋಕ್ಕೆ ಕೊಡಬೇಡಿ ಮಕ್ಕಳಿಗೆ. ಮೊಬೈಲ್ ಯೂಸ್ ಮಾಡೋದು ಏನೂ ಇಲ್ಲ ಅವ್ರಿಗೆ. ಅವ್ರ ಮೊಬೈಲ್ ನೋಡಿ ಕಲ್ತ್ಕೊಳ್ಳೋದೇನೂ ಇಲ್ಲ, ಅದ್ರಲ್ಲಿ ಕೆಟ್ಟೋಗೋದು ಜಾಸ್ತಿ ಇರ್ತಾರೆ. ಆಮೇಲೆ ಪೋಷಕರು ಮನೆಯಲ್ಲಿ 8 ಗಂಟೆ ಮೇಲೆ ಟಿವಿ ಹಾಕ್ಕೊಳ್ಳಿ. ಯಾಕಂದ್ರೆ ನೀವು ಇಲ್ಲಿ ಸೀರಿಯಲ್ ನೋಡ್ತಾ ಇರ್ತೀರ 6:30ಗೆ, ಅವರು ಪುಸ್ತಕ ಇಟ್ಬಿಟ್ಟು ಇನ್ನೊಂದು ನೋಡ್ತಾ ಇರ್ತಾರೆ. ಇಲ್ಲ, ಓದು ಬರಲ್ಲ. ಪರ್ಫೆಕ್ಟ್ ಆಗಿ ನೀವು 8 ಗಂಟೆ ಮೇಲೆ ಬೇಕಾದ್ರೆ ಟಿವಿ ಹಾಕೊಳ್ಳಿ. 6 ಗಂಟೆಯಿಂದ 8 ಗಂಟೆ ಮಕ್ಕಳು ಓದ್ಲಿ ಮನೆಯಲ್ಲಿ. 8 ಗಂಟೆ ಮೇಲೆ ನೀವು ಟಿವಿ ಹಾಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ಇಲ್ಲದೆ ಇದ್ರೆ ನಿಮ್ಮ ಗತಿನೇ ಅವ್ರಿಗೂ ಬರುತ್ತೆ. ದಯವಿಟ್ಟು ಕೆಡಿಸ್ಬೇಡಿ ಮಕ್ಕಳನ್ನ. ಇದು ಮಾಡಿದ್ರೆ ನಿಮ್ಮ ಮಕ್ಕಳು ಚೆನ್ನಾಗಾಗ್ತಾರೆ, ವಿದ್ಯಾವಂತರಾಗ್ತಾರೆ, ನೀವು ಚೆನ್ನಾಗಾಗ್ತೀರ, ನಿಮ್ಮ ಮನೆ ಚೆನ್ನಾಗಿರುತ್ತೆ, ನಿಮ್ಮ ಊರು ಚೆನ್ನಾಗಿರುತ್ತೆ. ಇಷ್ಟು ಮಾತ್ರ ಹೇಳಿ. ತೆಲುಗಲ್ಲಿ ಮಾತಾಡ್ಬಿಟ್ಟಿದ್ದೀನಿ ಸರ್, ಏನು ಅನ್ಕೋಬೇಡಿ. ಯಾಕೆ ಕನ್ನಡಿಗರು ಯಾರು ಗೊತ್ತಾ? ಟಿ.ಪಿ. ಕೈಲಾಸ ಹೇಳಿರೋ ಸರ್. ಕನ್ನಡ ಇಲ್ಲಿ ಒಂದು ಮಾತು, ಕನ್ನಡಿಗರು ಅಂದ್ರೆ ಮಲಯಾಳಂ ಮಾತಾಡೋದ್ರೆ ಮಲಯಾಳಂ ಮಾತಾಡೋನು, ತಮಿಳು ಮಾತಾಡೋ ತಮಿಳು ಮಾತಾಡೋವನು, ಒರಿಯಾದಲ್ಲಿ ಮಾತಾಡೋ ಒರಿಯಾ ಹತ್ರ ಒರಿಯಾ ಮಾತಾಡೋವನು, ಹಿಂದಿಯಲ್ಲಿ ಮಾತಾಡೋ ಹತ್ರ ಹಿಂದಿ ಮಾತಾಡೋವನು, ಕನ್ನಡ ಮಾತಾಡೋ ಹತ್ರ ಇಂಗ್ಲೀಷಲ್ಲಿ ಮಾತಾಡೋವನು, ಇವನು ಕನ್ನಡಿಗ. ಇದು ಕನ್ನಡಿಗ. ಆದ್ರಿಂದ ಕನ್ನಡ ತೆಲುಗು ಮಾತಾಡಬಾರ್ದು, ನಾನಿಲ್ಲಿ ಮಾತಾಡ್ಬಿಟ್ಟಿದ್ದೀನಿ ನಿಮಗೋಸ್ಕರ ಅಷ್ಟೇ. ಆರಾಮಾಗಿದ್ದು ಚೆನ್ನಾಗಿ ಓದ್ತೀರಾ ಮಕ್ಕಳೇ? ನೀವು 10th ಓದ್ತೀರಾ? ಕೆರ್ಸ್ಮಂಗಲದವರಿದ್ದಾರೆ. ನಾನು 2020 SLC ಮಾಡಿದಾಗ 92 ಜನ 10th ಒಬ್ಬಳೇ ಒಬ್ಳು ಫೇಲ್ ಆಗಿತ್ತು. ಆ ಹುಡುಗಿ ಯಾರಪ್ಪ ಅಂದ್ರೆ ಕೆರ್ಸ್ಮಂಗಲದ ಹುಡುಗಿ. ಹಿಂದಿಯಲ್ಲಿ ಫೇಲ್ ಆಗಿಬಿಟ್ಲು ಸರ್. ಇಲ್ಲಿ ಯಾವತ್ತೂ 100% ಬರ್ತಾ ಇತ್ತು ನಮಗೆ, ಹಿಂದಿಯಲ್ಲಿ ಫೇಲ್ ಆಗಿಬಿಟ್ಲು ಆ ಹುಡುಗಿ. ಆದ್ರಿಂದ ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು. ನೀವು 30-40 ತಗೊಂಡ್ರೆ ಪ್ರಯೋಜನ ಇಲ್ಲ, 70ಕ್ಕೆ ಮೇಲೆ. ಇನ್ನೊಂದು ಸರ್ಕಾರ ಇನ್ನೊಂದು ಮಾಡಿಬಿಟ್ಟಿದೆ, ನೀವು 13 ಮಾರ್ಕ್ ತಗೊಂಡ್ರೆ ಪಾಸು. ನೀವು ಗಮನದಲ್ಲಿ ಇಟ್ಕೊಳ್ಳಿ ಇದನ್ನ. 13 ಮಾರ್ಕ್ ತಗೊಂಡ್ರೆ ಪಾಸ್. ಈಗ ಇವಾಗ ಹೊಸ ಸಿಸ್ಟಮ್ ಅಲ್ಲಿ ಇಂಟರ್ನಲ್ 20 ಇದೆ ನಿಮಗೆ. ಈ 80ಕ್ಕೆ ಎಷ್ಟು ಬರ್ಬೇಕು ನಿಮಗೆ? 27 ಬರ್ಬೇಕಾಗಿತ್ತು. 13 ಅಂದ್ರೆ ಪಾಸು. ನೋಡಿ ಎಷ್ಟು ಸುಲಭ ಆಗ್ಬಿಟ್ಟಿದೆ ಮಾತ್ರ.
ಹಾಗಂತ.
ಎ ಅಂದ್ರೆ ಎಷ್ಟು? 81ರಿಂದ 90. ಎ ಪ್ಲಸ್ ಅಂದ್ರೆ 91ರಿಂದ 100. ಆ ಮಾರ್ಕ್ ಬಂದ್ರೇನೆ ನಿಮಗೆ ಉಳಿಗಾಲ, ಗೌರವ, ಸೀಟ್ ಸಿಗುತ್ತೆ. ಪಾಸಾಗಿ ಎಲ್ಲರೂ ಪಾಸ್ ಆಗಿಬಿಟ್ರೆ ತೊಂದರೆ ಇಲ್ಲ ಇವಾಗ. ಆದ್ರಿಂದ ಇದು ಮಾನದಂಡ ಅಲ್ಲ. ನೀವು ಚೆನ್ನಾಗಿ ಓದಬೇಕು, ಪಾಸ್ ಆಗಿಬಿಡ್ಬೇಕು, ಶಾಲೆಗೆ ಒಳ್ಳೆ ಹೆಸರು ತರಬೇಕು, ನೀವು ಮುಂದಕ್ಕೆ ಹೋಗ್ಬೇಕು. ಇಷ್ಟೇ ನಮ್ಮ ಮಾತು. ಜೈ ಹಿಂದ್.